ದಾಸ ಸಮಸ್ತ ವ್ಯಾಪುತ ದೇವಿ ವರ್ಗಕ್ಕೆ ಮೀರಿದ ಬಲು ಸುಂದರಿ ದುರ್ಜುನದವಳ ಬಾಳ ಬಾಳವಾಗಿದೆ ತಾಯಿ. ಜಯ ವಿಠಲ ನರಮೃಗವೇಷ ವರದ ಪ್ರಪನ್ನ ಕ್ಲೇಶ ಭಂಜನ್ನ ಮಹಾವಿಶ್ವ ವಿಜಯ ವಿಠಲ. ಅಂತೆ ಮೂಲೋಕದ ಪತಿ ವಾಲೆಯಿಂದ ಸೃಷ್ಟಿರ ನಾಮ ವಿಜಯ ವಿಠಲವಂತ ಮೌಳಿ ಮಾನವ ಕಂಬ ಸೀಳಿ ಕೂಡಿದ ದೇವ. ನಟ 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 ಶಿವನ ಜಟ
ಕಟಹ ಪಟ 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 ಕಟದಿ ಮಿಂಚುತ್ತಿರಲು ವಂದಿತನೇ ನಿಗಮ ವಂದಿತನೇ ಪೊಗಳಿದ ಭಕುತಾರ ತಗಲಿ ತೊಲಗಲೆಂದು ಮಿಗಿ ಕೂಗುತ್ತಿರಲು ಯುಗ ಯುಗದೊಳಗಾಯ
ಸಂಹಾರ ಮಾಯಕಾರ
ವೀರರ ಸಾತುಂಗ ಕಾರುಣ್ಯ ಪಾಂಗ
ಮಗುವಿನ ರಕ್ಷಸನು.
ರುದ್ರಾದಿಭಿಃ ಪರಿವಾರಭೂತೈಃ ಪರಿವೃತಾಯೈ ನಮಃ. ಸರ್ವದೇವತಾಭರಣಕರ್ತ್ರೇ ನಮಃ. ಯಾಜಕೇಭ್ಯಃ ಸಂಪದಾಂ ಪ್ರದಾತ್ರೇ ನಮಃ. ರಾಜ್ಞೈ ನಮಃ. ಯಜ್ಞಿಯಾನಾಂ ವಸೂನಾಂ ಸಂಗಮಯಿತ್ರೇ ನಮಃ. ಪ್ರಥಮಾಯೈ ಚಿಕಿತುಷೈ ಚಿಕಿತುಷ್ಯೈ ನಮಃ. ಪುರುಸ್ಥಾನೇಷು ದೇವ.
ಸಂಕಲ್ಪ ಕೇಳಿಸ್ಕೊಂಡ್ರಿ ಸರ್, ಸಂಕಲ್ಪ ಕೇಳಿಸ್ಕೊಂಡ್ರಿ.
ಸೌಭಾಗ್ಯ ದೀರ್ಘ ಸೌಮಾಂಗಲ್ಯ
ರೆಡಿ. ಹಾಂ ಹಾಂ, ಭೋಜಾಚಾರ್ಯ ಅದಕ್ಕೆ ರೆಡಿ ಮಾಡಿ ಇಟ್ಕೊಂಡಿದ್ದ.
ಸಕಲ ದೌರ್ಭಾಗ್ಯ ದುಃಖ ನಿವಾರಣ ಆಲಸ್ಯಂ ಅತಿಥಿ ಸತ್ಕಾರಾದಿಶು ಅಂತ ಬಂದವರನ್ನು ಉಪವಾಸ ಕಳಿಸುವ ಪ್ರಸಂಗ ಬಂದಿರ್ತದೆ.
ಇಲ್ಲಿ
ಮನೆಯಲ್ಲಿ ಇರುವ ಅನೇಕ ಶ್ರಾವಣ ಶುಕ್ರವಾರ, ಶನಿವಾರ, ಒಟ್ಟಾರೆ ಏನೇನು ಕುಲಧರ್ಮಗಳಿವೆ, ಅತ್ತೆ ಹೇಳಿದ್ರೆ, ಮಾವ ಅಮ್ಮ ಹೇಳಿದ್ರೆ ಉದಾಸೀನ, ಅಂತಹ ಪಾಪಗಳ ಪರಿಹಾರಕ್ಕಾಗಿ ಕುಲಧರ್ಮ ಆಚರಣಾದಿಶು ಯಹ ಅನಾದರ ಏತೇಷಾಂ ಸಕಲ ದೋಷಾಣಾಂ ಪರಿಹಾರಾರ್ಥಂ ಮನೆಯ ಕೆಲಸವನ್ನ ಮಾಡಬೇಕಾದ ಏಕಾದಶಿ, ಚಾತುರ್ಮಾಸ್ಯ ವ್ರತ ಇವುಗಳನ್ನ ಮಾಡದೇ ಇರೋದು.
ಇಟ್ಕೊಡ್ರಿ, ಬಿಡಿ, ಬೇಡ ಬಿಡಿ, ಬೇಡ ಬಿಡಿ. ಸಂಕಲ್ಪ ಮಾಡ್ರಿ ಎಲ್ಲರೂ. ಓಯ್ ಆರ್ತಿ, ಸಂಕಲ್ಪ ಮಾಡು, ಆಮೇಲೆ ಕೊಡುವಂತೆ.
ಏಕಾದಶ್ಯಾದಿ ವ್ರತ ಉಲ್ಲಂಘನ ರಜಸ್ವಲಾದಿ ನಿಯಮ ತ್ಯಾಗ ಜನಿತಾಹ.
ಏಕಾದಶ್ಯಾದಿ ವೃತ ಉಲ್ಲಂಘನ ರಜಸ್ವಲಾದಿ ಎರಡು ಮಾಡ. ಹಾಂ,
ಅತ್ತೆ ಮಾವಂದರನ್ನ ತಿರಸ್ಕಾರ ಮಾಡೋದು, ಗುರುಗಳ ಬಗ್ಗೆ ಗೌರವ ಇಲ್ಲದೆ ಇರೋದು, ಹೀಗೆ ನಮ್ಮ ನಿತ್ಯದಲ್ಲೂ ನಡೆಯುವಂತಹ ಪಾಪಗಳ ಪರಿಹಾರಕ್ಕಾಗಿ ಈ ಅರ್ಚನೆಯನ್ನ ಮಾಡ್ತಾ ಇದ್ದೇವೆ. ಕಾಮಚಾರ ಯೇ ದೋಷಾಃ ಪತ್ಯವಮಾನ ಪತಿನಿಂದ ಗುರುನಿಂದ ಶ್ವಶ್ರು ಶ್ವಶುರ ವಾಕ್ಯ ಉಲ್ಲಂಘನ ಶಿಶು ಭರ್ಸನ ತಾಡನ, ಇವೆಲ್ಲ ನಾವು ಮಾಡ್ತಾ ಇರುವ ತಪ್ಪುಗಳು. ಇವತ್ತಿನ ಕಾಲಕ್ಕಂತೂ ಸಾಕಷ್ಟು ಜನ ಪತಿಯನ್ನ ಏಕವಚನದಲ್ಲಿ ಕರೆಯೋದು, ಹಿರಿಯರಿಗೆ ಗೌರವ ಕೊಡದೇ ಇರೋದು, ಕಾರಣವಿಲ್ಲದೆ ಅಥವಾ ಸಣ್ಣ ಸಣ್ಣ ಕಾರಣ ಇರಲಿ ಮಾಡ್ತಾ ಇರೋದು. ನೀವೊಬ್ಬರಾದರೂ ಕೂಡ ನಿಮ್ಮ ಕುಟುಂಬದ ಶ್ರೇಯಸ್ಸಿಗಾಗಿ, ನಿಮ್ಮ ಬಂಧುಗಳ ಆರೋಗ್ಯಕ್ಕಾಗಿ, ಎಲ್ಲ ತರಹದ ಸತ್ಕಾರ್ಯಗಳ ವಿಜಯಕ್ಕಾಗಿ ಈ ಒಂದು ಅರ್ಚನೆಯನ್ನ ಮಾಡ್ತಾ ಇದ್ದೀರಿ. ಒಳ್ಳೆಯ ಫಲ ಸಿಗಲಿ ಹೇಗೋ ಹಾಗೇನೆ ಕೆಟ್ಟದ್ದು ದೂರಾಗಲಿ. ನಾವು ಮಾಡ್ತಾ ಇರುವ ಪಾಪಗಳು ಎಷ್ಟು ಗೊತ್ತಿಲ್ಲ, ಅದನ್ನ ಶ್ರೀಪಾದಂಗಳವರು ಸಂಕಲ್ಪದ ಮೂಲಕವಾಗಿ ನಮಗೆ ಎಚ್ಚರಿಕೆಯನ್ನು ಕೊಡ್ತಾರೆ.
ಮಾತಾಡ್ಬೇಡ್ರಿ ಯಾರೋ, ಒಂದು ನಿಮಿಷ ಕೇಳಿಸ್ಕೊಳ್ರಿ.
ಕಾಯಿಕ, ವಾಚಿಕ, ಮಾನಸಿಕ, ಜ್ಞಾತಾಜ್ಞಾತ ದೋಷ ನಿವರಣದ್ವಾರ ಕ್ಷುದ್ರಪಾತಕ ಉಪಪಾತಕ ಮಹಾಪಾತಕಾನಾಂ ನಿರಾಸಾರ್ಥಂ ಪರಪುರುಷ ದರ್ಶನ ಸ್ಮರಣ ಸಂಭಾಷಣ.
ವಾಚಿಕ, ಮಾನಸಿಕ, ದೋಷ ನಿವಾರಣದ್ವಾರ ಕ್ಷುದ್ರಪಾತಕ ಉಪಪಾತಕ ಮಹಾಪಾತಕಾನಾಂ ನಿರಾಸಾರ್ಥಂ ಪರಪುರುಷ ದರ್ಶನ ಸ್ಮರಣ ಸಂಭಾ.
ಮೇಲೆ ಹೊದ್ದಿಗೆಯ ಭಾಮೆ ಮಹಾಲಕ್ಷ್ಮಿ ಧರಿಸಿದಳೆ, ಭಾಮೆ ಮಹಾಲಕ್ಷ್ಮಿ ಧರಿಸಿದ ಮೆರೆದಾಳೆ. ಒಂದು ಕೈಯಿಂದ ಅಭಯವನೀವಳೆ, ಮತ್ತೊಂದು ಕೈಯಿಂದ ವರದಾಳ. ಒಂದಿಲ್ಲದಾನಂದ ಸಂದೋಹ ಉಳಿಸುವ.
ನೀ ಎಲ್ಲಿ ಕೂತ ಇಲ್ಲ ಇನ್ನ.
ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಸಕ್ಕರೆ ತುಪ್ಪದ ಕಾಲುವೆ ಹರಿಸಿ ಶುಕ್ರವಾರದ ಪೂಜೆಯ ವೇಳೆಗೆ ಅಕ್ಕರೆಯುಳ್ಳ ಅಳಗಿರಿ ರಂಗನ ಚೊಕ್ಕ ಪುರಂದರ ವಿಠಲನ ರಾಣಿ ಭಾಗ್ಯದ ಲಕ್ಷ್ಮೀ ಬಾರಮ್ಮ. ನಮ್ಮಮ್ಮ ನೀ ಸೌಭಾಗ್ಯ, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ. ಶಂಕೆ ಇಲ್ಲದ ಭಾಗ್ಯವ ಕೊಟ್ಟು ಕಂಕಣ ಕೈಯ ತಿರುಗುತ್ತ ಬಾರೆ, ಕುಂಕುಮಾಂಕಿತೆ ಪಂಕಜ ಲೋಚನ ವೆಂಕಟರಮಣನ ಬಿಂಕದ
ಮೇಲೊಂದೆಜ್ಜೆಯ ನಿಕ್ಕುತ ಗೆಜ್ಜೆಯ ಕಾಲಿನ ನಾದವ ತೋರುತ ಸಜ್ಜನ ಸಾಧು ಪೂಜೆಯ ವೇಳೆಗೆ.
ಧೃತ ಕರುಣಾರಸಪೂರೇ.
ಶ್ರೀರಾಮ ರಾಮ ಉದ್ದಿಷ್ಟ ಗೋವಿಂದ ಮುಕ್ತ ಭೂತಾವಾಸ ಭುಕ್ತಿವಾಸ ಶ್ರೀನಿವಾಸ ಶ್ರೀಪತಿ ಅಚ್ಯುತ ಅನಂತ ಗೋವಿಂದ ವಿಷ್ಣು ಶಂಕರ ನಾಯಕ ಸರ್ವದೇವೈಕ ಶರಣಂ ಸರ್ವದೇವೈಕ ದೇವತಂ ಸಮಸ್ತದೇವ ಭವತಂ ಸಮಸ್ತದೇವ ಶಿಖಾಮಣಿಯೇ ಇತಿ ಸಂಕೀರ್ತಿತಂ ಯಸ್ಯ ವಿಷ್ಣುರಮಿತ ಚೇತಸಃ.
ಬಾರೆ ನಮ್ಮನೆ ತನಕ ಭಾಗ್ಯದ ದೇವಿ, ಬಾರೆ ನಮ್ಮನೆ ತನಕ, ಬಾರೆ ನಮ್ಮನೆ ತನಕ ಬಹಳ ಕರುಣ. ಬಗ್ಗಿ ಮಾಡು ದೇವರಿಗೆ ಒಂಚೂರು ಬಗ್ಗು. ಜೋಡಿಸಿ ಕರಗಳ ಎರಗುವೆ ಚರಣಕ್ಕೆ ಬಾ.
ಇದು.
ಹ್ಞೂ, ನೋಡಿದೆ, ಒಂದು ವಿಡಿಯೋ ಮಾಡಿದ್ದೀನಿ.